ನಮಸ್ತೆ ಕನ್ನಡ ಜನತೆಗೆ. ಹೋದ ವಿಡಿಯೋದಲ್ಲಿ ವ, ತೋ, ದೆ, ಓ ಅನ್ನೋ ಏಜೆಂಟ್ಸ್ಗಳನ್ನು ನೋಡಿದ್ವಿ. ಅವುಗಳ ಕೆಲಸ ಏನು ಅಂತಲೂ ನೋಡಿದ್ವಿ. ಯಾರ ಜೊತೆ ಯಾರು ಎಲ್ಲಿ ಏನನ್ನು ಮಾಡಿದ್ರು ಅನ್ನೋದು ಅಲ್ವಾ. ಈಗ ಈ ವಿಡಿಯೋದಲ್ಲಿ ಬೇರೆ ಏಜೆಂಟ್ಸ್ಗಳ ಕಡೆಗೆ ಗಮನ ಹರಿಸೋಣ. ಎ, ವ, ದೆ ಅನ್ನೋ ಏಜೆಂಟ್ಸ್ಗಳ ಕಡೆಗೆ. ಎಕ್ಸಾಂಪಲ್ ಒಂದು, ಮಾಮೂಲಿ ಮೊದಲು ಕ್ರಿಯಾಪದದಿಂದ ಬರೋಣ. ಹೋಗ್ತೀನಿ ಅನ್ನೋದನ್ನ ಜಾಪನೀಸ್ನಲ್ಲಿ ಇಕಿಮಸ್ ಅಂತಾರೆ. ಇಕಿಮಸ್. ಎಲ್ಲಿಗೆ ಅನ್ನೋ ಪ್ರಶ್ನೆ ಹಾಕೊಳ್ಳಿ. ಇಲ್ಲಿ ಟೋಕಿಯೋ ಅಂತ ಇದೆ. ಸೊ ಟೋಕಿಯೋನ ಜಾಪನೀಸ್ನಲ್ಲಿ ಟೋಕಿಯೋ ಅಂತಾರೆ. ಈಗ ಎಲ್ಲ ಒಟ್ಟಿಗೆ ಸೇರಿಸಿ ಓದಿದ್ರೆ ಟೋಕಿಯೋ ಎ ಇಕಿಮಸ್, ಟೋಕಿಯೋ ಎ ಇಕಿಮಸ್, ಟೋಕಿಯೋಗೆ ಹೋಗ್ತೀನಿ. ಅಕ್ಷರ ಬೇರೆ ಉಚ್ಚಾರ ಬೇರೆ, ಆದರೆ ವ್ಯಾಕರಣ ಒಂದೇ. ಎಕ್ಸಾಂಪಲ್ ಎರಡು, ಮಾಮೂಲಿ ಮೊದಲು ಕ್ರಿಯಾಪದದಿಂದ ಬರೋಣ. ತೆರಳ್ತೀನಿ ಅನ್ನೋದನ್ನ ಜಾಪನೀಸ್ನಲ್ಲಿ ಖೈರಿಮಸ್ ಅಂತಾರೆ. ಖೈರಿಮಸ್ ಅಂತಾರೆ. ಸೊ ಮನೆಗೆ ತೆರಳ್ತೀನಿ ಅನ್ನೋದನ್ನ ಉಚಿಯೇ ಖೈರಿಮಸ್ ಅಂತ ಆಗುತ್ತೆ. ಉಚಿಯೇ ಖೈರಿಮಸ್, ಮನೆಗೆ ತೆರಳ್ತೀನಿ. ಸೊ ಇಲ್ಲಿ ಸೂತ್ರ ಬಂದ್ಬಿಟ್ಟು ಎಲ್ ಎ ವಿಮಸ್ ಅಂತ ಆಗುತ್ತೆ. ಎಲ್ ಎ ವಿಮಸ್, ಎಲ್ ಅಂದರೆ ಲೊಕೇಶನ್, ವಿಮಸ್ ಅಂದರೆ ಚಲನಾ ಕ್ರಿಯಾಪದಗಳು. ಈಗ ವಾ ಅನ್ನೋ ಏಜೆಂಟ್ ಶೀಟಿಗೆ ಹೋಗೋಣ. ಸೀದಾ ತರ್ಜುಮೆ ಮಾಡ್ತೀನಿ. ಇಕಿಮಸ್ ಎ ಟೋಕಿಯೋ ಎ ಇಕಿಮಸ್, ಟೋಕಿಯೋಗೆ ಹೋಗ್ತೀನಿ. ಖೈರಿಮಸ್ ಎ ಉಚಿಯೇ ಖೈರಿಮಸ್, ಮನೆಗೆ ತೆರಳ್ತೀನಿ. ಈಗ ಯಾರು ಅಲ್ಲಿಗೆ ಹೋಗ್ತಾರೆ ಅನ್ನೋದನ್ನ ಹೇಳೋಣ. ಹೋದ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ದಂಗೆ ಯಾರು ಈ ಹೋಗ್ತೀನಿ ಅನ್ನೋ ಕ್ರಿಯೆ ಮಾಡ್ತಾರಲ್ವ ಅವ್ರನ್ನ ವಾ ಅನ್ನೋ ಏಜೆಂಟಿಂದ ಗುರುತಿಸ್ತೀವಿ. ವಾ ತೆರೆಸವಾ ಟೋಕಿಯೋ ಎ ಇಕಿಮಸ್, ತೆರೆಸಳು ಟೋಕಿಯೋಗೆ ಹೋಗ್ತಾಳೆ. ವಾ ತರೋವಾ ಉಚಿಯೇ ಖೈರಿಮಸ್, ತರೋನು ಮನೆಗೆ ತೆರಳ್ತಾನೆ. ಸೊ ಸೂತ್ರ ಬಂದ್ಬಿಟ್ಟು ಪಿ ವಾ ಎಲ್ ಎ ವಿಮಸ್. ಪಿ ಅಂದರೆ ಪರ್ಸನ್ನು, ಎಲ್ ಅಂದರೆ ಲೊಕೇಶನ್ನು, ವಿಮಸ್ ಅಂದರೆ ಚಲನಾ ಕ್ರಿಯಾಪದಗಳು. ಈಗ ದೇ ಅನ್ನೋ ಏಜೆಂಟ್ ಶೀಟಿಗೆ ಹೋಗೋಣ.
ಸೀದಾ ತರ್ಜುಮೆ ಮಾಡ್ತೀನಿ. ಇಕಿಮಸ್. ಎ ವಾ ತೆರೆಸವಾ ಟೋಕಿಯೋ ಎ ಇಕಿಮಸ್. ತೆರೆಸಳು ಟೋಕಿಯೋಗೆ ಹೋಗ್ತಾಳೆ. ಕಾಯೇರಿಮಸ್. ಎ ವಾ ತರೋ ವಾ ಉಚಿಯೇ ಕಾಯಿರಿಮಸ್. ತರೋ ಮನೆಗೆ ತೆರಳ್ತಾನೆ. ಈಗ ಹೇಗೆ ಅಲ್ಲಿಗೆ ಹೋದರು, ಯಾವ ವಿಧಾನವನ್ನು ಟೂಲನ್ನು ಬಳಸಿ ಹೋಗುವುದು ಅನ್ನೋ ಕ್ರಿಯೆ ಇದೆಯಲ್ವಾ, ಅದನ್ನು ಸಾಧಿಸಿದರು ಅನ್ನೋದನ್ನ ದೇಯಲ್ಲೂ ಹೇಳ್ತಾರೆ. ದೇ ಹಿಕೋಕಿದೆ ತೆರಸವ ಟೋಕಿಯೋಯೇ ಇಕಿಮಸ್. ವಿಮಾನದಲ್ಲಿ ತೆರೆಸಳು ಟೋಕಿಯೋಗೆ ಹೋಗ್ತಾಳೆ. ದೆ ತಕ್ಷಿದೆ ತರೋವ ಉಚಿಯೇ ಕೈರಿಮಸ್. ಟ್ಯಾಕ್ಸಿಯಲ್ಲಿ ತರೋ ಮನೆಗೆ ತೆರಳ್ತಾನೆ. ಇಲ್ಲಿ ವಿಧಾನ ಬಂದ್ಬಿಟ್ಟು ವಿಮಾನ ಮತ್ತು ಟ್ಯಾಕ್ಸಿ, ಅದಕ್ಕೆ ದೇ ಅನ್ನೋ ಏಜೆಂಟು. ಸೊ ಟಿ they P ವಾ ಎಲ್ ಎ ವಿಮಸ್ ನಿಮ್ಮ ಸೂತ್ರ. ಟಿ ಅಂದರೆ ಟೂಲ್, ಪಿ ಅಂದರೆ ಪರ್ಸನ್, ಎಲ್ ಅಂದರೆ ಲೊಕೇಶನ್, ವಿಮಸ್ ಅಂದರೆ ಚಲನಾ ಕ್ರಿಯಾಪದಗಳು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಇನ್ನು ಬೇರೆ ಏಜೆಂಟ್ಸ್ಗಳು ಇದ್ದಾವೆ. ಇವುಗಳು ನಾಮಪದ ಮತ್ತು ಕ್ರಿಯಾಪದಗಳ ಜೊತೆಗೆ ಹೇಗೆ ಬೆರೆತು ವಾಕ್ಯಗಳಾಗ್ತವೆ ಅನ್ನೋದನ್ನ ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲೂ. ಜಾ ಮತ.